ಪ್ರಮುಖವಾಗಿ ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ ಅನುದಾನವನ್ನ ಸಂಸದರು ತಂದಿದ್ದಾರೆ. ಎಷ್ಟು ಅನುದಾನ ಅಂತ ನೋಡ್ತಾ ಹೋಗೋದಾದ್ರೆ ಸಾವಿರದ ಎಪ್ಪತ್ತೊಂದು ಕೋಟಿಯನ್ನ ತಂದಿದ್ದಾರೆ, ಯಶಸ್ವಿಯಾಗಿದ್ದಾರೆ ಕೂಡ. ಇನ್ನು ಚಿತ್ರದುರ್ಗದಿಂದ ದಾವಣಗೆರೆ, ಹರಿಹರ, ಕುಮಾರಪಟ್ಟಣಂ ಕುಮಾರಪಟ್ಟಣವರೆಗೆ ಆರು ಪಥದ ರಸ್ತೆಗೆ ಸಾವಿರದ ಇನ್ನೂರು ಕೋಟಿ, ಚಿತ್ರದುರ್ಗ ಜಗಳೂರು ಹೊಸಪೇಟೆ ಹೆದ್ದಾರಿಗೆ ಸಾವಿರದ ಮುನ್ನೂರ ಎಂಬತ್ತ ಎಂಟು ಕೋಟಿ ಅನುದಾನ ತರುವಲ್ಲಿ ಸಫಲರಾಗಿದ್ದಾರೆ. ಅದೇ ರೀತಿಯಾಗಿ ಜಲಸಿರಿ ಯೋಜನೆಗೆ ಆರುನೂರ ಇಪ್ಪತ್ತು ಕೋಟಿ ಸೇರಿದಂತೆ ಕೇಂದ್ರದ ಎಲ್ಲಾ ಯೋಜನೆಗಳನ್ನ ಜನರಿಗೆ ತಲುಪಿಸುವಲ್ಲಿ ಜಿ ಎಂ ಸಿದ್ದೇಶ್ವರ್ ಅವರು ಯಶಸ್ವಿ ಆಗಿದ್ದಾರೆ. ಸಂಸದರ ಪ್ಲಸ್ ಪಾಯಿಂಟ್ಗಳೇನು ಅದನ್ನು ಕೂಡ ಗಮನಿಸ್ತಾ ಹೋಗಬೇಕಾಗತ್ತೆ. ಒಂದು ಕಡೆಯಲ್ಲಿ ಅನುದಾನವನ್ನ ತಂದಿದ್ದಾರೆ, ಅಭಿವೃದ್ಧಿಗೆ ಪಣ ತೊಟ್ಟರು, ಅನುಭವಿ ರಾಜಕಾರಣಿ ಹೌದು. ಒಂದು ಸಾವಿರದ ಆರುನೂರಕ್ಕೂ ಅಧಿಕ ಹಳ್ಳಿಗಳಿಗೆ ಇದುವರೆಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಹಿಂದುತ್ವದ ಅಜೆಂಡಾ ಇದೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಯಾಗಿದೆ. ಇದೆಲ್ಲವೂ ಕೂಡ ಪ್ಲಸ್ ಪಾಯಿಂಟ್ ಆಗಬಹುದು ಈ ಬಾರಿ ಕಣದಲ್ಲಿರುವಂತ ಬಿಜೆಪಿ ಅಭ್ಯರ್ಥಿಗೆ. ವೀಕ್ಷಕರೇ ಗಮನಿಸಿದ್ರಿ ಸಂಸದರ ಪ್ಲಸ್ ಪಾಯಿಂಟ್ಗಳೇನು? ಹಳ್ಳಿಗಳಿಗೆ ಭೇಟಿ ಕೊಟ್ಟಿದ್ದಾರೆ, ಅನುದಾನವನ್ನ ತಂದಿದ್ದಾರೆ, ಹೆದ್ದಾರಿಯನ್ನ ಮಾಡಿದ್ದಾರೆ, ಹಾಗೇನೆ ನೀರಾವರಿ ಯೋಜನೆಗೂ ಸಹಕಾರವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಮೈನಸ್ ಪಾಯಿಂಟ್ಗಳು ಇದೆ, ಅವರಿಗೆ ವಿರೋಧ ಯಾಕೆ ವ್ಯಕ್ತವಾಯಿತು? ಸಂಸದರ ಮೈನಸ್ ಪಾಯಿಂಟ್ಗಳನ್ನ ಗಮನಿಸ್ತಾ ಹೋಗೋದಾದ್ರೆ ಬಜೆಟ್ನಲ್ಲಿ ಹೆಚ್ಚು ಅನುದಾನ ತರುವಲ್ಲಿ ವಿಫಲರಾಗಿದ್ದಾರೆ ಎನ್ನುವಂತ ಆರೋಪ, ಕುಟುಂಬಕ್ಕೆ ಟಿಕೆಟ್ ಕೊಡಿಸಿದ್ದು ಅಥವಾ ಟಿಕ್ ಕುಟುಂಬಕ್ಕೆ ಟಿಕೆಟ್ ತಂದಿದ್ದು, ಅವ್ರ ಮೇಲೆ ಒಂದು ದೊಡ್ಡ ಆರೋಪ ಇರುವಂತದ್ದು ಜಿ ಎಂ ಸಿದ್ದೇಶ್ವರ್ ಅವರು ಕುಟುಂಬ ರಾಜಕಾರಣವನ್ನೇ ಮಾಡ್ತಾರೆ ಅಂತೇಳಿ ಮಾಜಿ ಸಚಿವ ರವೀಂದ್ರನಾಥ್ ರೇಣುಕಾಚಾರ್ಯ ತಂಡ ಭಿನ್ನಮತ ಇಲ್ಲಿ ಕಂಡು ಬರ್ತಾ ಇದೆ. ಅವರು ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ ಜಿ ಎಂ ಸಿದ್ದೇಶ್ವರ್ ಅವರ ಪತ್ನಿಗೆ ಟಿಕೆಟ್ ಕೊಟ್ಟಿದ್ದಕ್ಕೆ. ಗಮನಿಸಿದ್ರಿ, ಎಲ್ಲಿ ಪ್ಲಸ್ ಪಾಯಿಂಟ್ ಇರುತ್ತೆ ಹಾಗೇನೆ ಮೈನಸ್ ಪಾಯಿಂಟ್ಗಳು ಕೂಡ ಕ್ಷೇತ್ರದಲ್ಲಿ ಸಂಸದರಿಗೆ ಇದೆ. ಸಂಸದರ ಪ್ಲಸ್ ಅಂಡ್ ಮೈನಸ್ ಪಾಯಿಂಟ್ಗಳ ಬಗ್ಗೆ ನಮ್ಮ ಪ್ರತಿನಿಧಿ ಕಲ್ಲೇಶ್ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಬಿಜೆಪಿ ಪಕ್ಷದ ಒಂದು ಲೆಕ್ಕಾಚಾರವನ್ನ ನೋಡಿದರೆ ಜೆ ಡಿ ಎಸ್ ಮೈತ್ರಿ ಆಗಿರೋದ್ರಿಂದ ಸ್ವಲ್ಪ ಮತಗಳು ಬರ್ಬೋದು ಅಂತ ಹೇಳ್ಬೋದು. ಮತ್ತು ಸ್ಮಾರ್ಟ್ ಸಿಟಿ, ಅಮೃತ್ ನಗರ ಯೋಜನೆ, ನಗರದ ಅಭಿವೃದ್ಧಿ ಸೇರಿದಂತೆ ಇಂಥ ವಿಚಾರಗಳನ್ನಿಟ್ಟುಕೊಂಡು ಬಿಜೆಪಿ ಮತವನ್ನ ಕೇಳ್ತಿದೆ. ಕೆಲವು ಪ್ಲಸ್ ಪಾಯಿಂಟ್ ಇದ್ರೆ ಕೆಲವು ಮೈನಸ್ ಪಾಯಿಂಟ್ಗಳು ಸಹ ಇದೆ. ಇದೀಗ ಪಕ್ಷದಲ್ಲಿ ಭಿನ್ನ ಮತ ಸಾಕಷ್ಟು ಭುಗಿಲೆದ್ದಿದೆ. ರೇಣುಕಾಚಾರ್ಯ ಮತ್ತು ಮಾಜಿ ಸಚಿವ ಎಸ್ ಎ ರವೀಂದ್ರನಾಥ್ ಅವರ ಬಣ ಇದೀಗ ಜಿ ಎಂ ಸಿದ್ದೇಶ್ವರ್ ಅವರ ಕುಟುಂಬಕ್ಕೆ ಟಿಕೆಟ್ ನೀಡಿರುವುದಕ್ಕೆ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸುತ್ತಿದೆ. ಇದೀಗ ಬಂಡಾಯ ಅಭ್ಯರ್ಥಿಯನ್ನು ಸಹ ಕಣಕ್ಕಿಳಿಸಲು ಚಿಂತೆಯನ್ನ ನಡೆಸಿದೆ. ಇದು ಬಿಜೆಪಿ ಪಕ್ಷದ ಅಭ್ಯರ್ಥಿಗೆ ಸ್ವಲ್ಪ ತಲೆನೋವಾಗುತ್ತಿದೆ.
ಎಸ್, ಗಮನಿಸ್ತಾ ಹೋದ್ರಿ ಯಾವ ರೀತಿಯಾಗಿ ಕಣದಲ್ಲಿ ಫೈಟ್ ಇದೆ ಅಂತೇಳಿ. ಸಂಸದರ ಪ್ಲಸ್ ಅಂಡ್ ಮೈನಸ್ ಪಾಯಿಂಟ್ಗಳ ಬಗ್ಗೆಯೂ ಕೂಡ ಗಮನಿಸಿದ್ರೆ. ಎಸ್, ನಾನು ರಾಚಪ್ಪ ಸರ್ನ ಮಾತಾಡಿಸ್ತಾ ಹೋಗ್ತೀನಿ. ರಾಚಪ್ಪ ಸರ್, ಇಲ್ಲಿ ಎರಡು ಪ್ರತಿಷ್ಠಿತ ಮನೆತನಗಳ ಫೈಟ್ ಅನ್ನ ನಾವು ಗಮನಿಸಬಹುದು. ಒಂದು ಶಾಮನೂರು, ಮತ್ತೊಂದು ಭೀಮನ ಸಮುದ್ರ ಕುಟುಂಬದ ಫೈಟ್. ಈ ಫೈಟ್ ಅನ್ನ ಯಾವ ರೀತಿಯಾಗಿ ನಿರೀಕ್ಷೆ ಮಾಡಬಹುದು ಸರ್? ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಅಂತೇಳಿ ಈ ಬಾರಿ?
ಸಂಪತ್, ಈ ಬಾರಿಯ ಒಂದು ಏನು ಲೋಕಸಭಾ ಚುನಾವಣೆ ಫೈಟ್ ಏನಿದೆ ನಿಜಕ್ಕೂ ಇದು ಥಿಕ್ಕೆಸ್ಟ್ ಫೈಟ್ ಅಂತ ಹೇಳೋದು ತಪ್ಪಾಗೋದಿಲ್ಲ. ಎರಡು ಪ್ರಬಲ ಸಮುದಾಯಗಳು, ಎರಡು ಪ್ರಬಲ ರಾಜಕೀಯ ಶಕ್ತಿಗಳ ಧ್ರುವೀಕರಣ ಒಂದು ಕ್ಷೇತ್ರದಲ್ಲಿ ಈ ರೀತಿ ಆಗ್ತಾ ಇದೆ. ಮೊದಲನೇದಾಗಿ ಅಂತಂದರೆ ನಾನು ಇದ್ರ ಇದು ಇದರ ಹಿನ್ನೆಲೆಯನ್ನು ತೆಗೆದುಕೋಬೇಕಾದ್ರೆ, ಎರಡೂ ರಾಜಕೀಯ ಶಕ್ತಿಗಳು ಒಂದು ಕಡೆ ಗುದ್ದಾಟ ಆಡೋದು ಬದಲಾಗಿ ಶಾಮನೂರು ಶಿವಶಂಕರಪ್ಪನ ಕುಟುಂಬದವರು ಯಾರಾದರೂ ಪಕ್ಷದ ಒಬ್ಬ ಕಾರ್ಯಕರ್ತನಿಗೆ ಟಿಕೆಟ್ ಕೊಟ್ಟು ಈ ಬಾರಿ ನಿಲ್ಲಿಸಿ ಗೆಲ್ಲಿಸ್ಕೊಂಡು ಬಂದಿರೋದು ಬಂದಿದ್ರೆ ಅವ್ರಿಗೆ ಇನ್ನಷ್ಟು ಕ್ರೆಡಿಟನ್ನು ಕಾರ್ಯಕರ್ತರು ಕೊಡ್ತಾ ಇದ್ರು ಮತ್ತು ಅವರ ಪಕ್ಷವೂ ಇರು ಇರ್ಬೋದು ಅಥವಾ ಕಾರ್ಯಕರ್ತರು ಇರ್ಬೋದು, ಎಲ್ಲರೂ ಸಹ ಶಾಮನೂರು ಶಿವಶಂಕರಪ್ಪನಿಗೆ ಅಥವಾ ಎಸ್ ಎಸ್ ಮಲ್ಲಿಕಾರ್ಜುನ್ಗೆ ಇನ್ನಷ್ಟು ಗೌರವವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ರು. ಇದೇ ಒಂದು ವಿಷಯವನ್ನು ನಾವು ಜಿ ಎಂ ಸಿದ್ದೇಶ್ವರ್ಗೆ ಹೇಳಬೇಕಾಗತ್ತೆ. ಇವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಅವ್ರ ತಂದೆ ಎಸ್ ಎಸ್ ಏನು ಶಾ ಮಲ್ಲಿಕಾರ್ಜುನಪ್ಪನವರಿಂದನೂ ಸಹ ಅವರೇ ಕಂಟಿನ್ಯೂ ಆಗಿ ನಿರಂತರವಾಗಿ ಆಯ್ಕೆ ಆಗ್ತಾ ಬರ್ತಾ ಇದ್ದಾರೆ. ಅವರು ಸಹ ಪ್ರಬಲವಾಗಿ ರಾಜಕೀಯ ಹಿಡಿತ ಸಾಧಿಸಿದ್ದಾರೆ. ಹೀಗಾಗಿ ಶಾಮ್ ಏನು ಜಿ ಎಂ ಸಿದ್ದೇಶ್ವರು ಸಹ ಅವರ ಕ್ಷೇತ್ರವನ್ನು ಹೊರತುಪಡಿಸಿ, ಅವರ ತಮ್ಮ ಏನು ಲೋಕಸಭಾ ಕ್ಷೇತ್ರವನ್ನು ಹೊರತುಪಡಿಸಿ ಬೇರೆ ಯಾವ ಕ್ಷೇತ್ರಗಳು ಸಹ ಗೆಲ್ಲಿಸುವಂಥ ಒಂದು ವಿಶ್ವಾಸವನ್ನು ಹೊಂದಿಲ್ಲ ಮೊದಲನೇದಾಗಿ. ಎರಡನೇದಾಗಿ, ಅಲ್ಲಿರುವಂತಹ ಬಹುತೇಕ ಎಲ್ಲ ಕ್ಷೇತ್ರಗಳ ಶಾಸಕರು ಸಹ ಜಿ ಎಂ ಸಿದ್ದೇಶ್ವರ ವಿರುದ್ಧವನ್ನು ವಿರೋಧ ಕಟ್ಕೊಂಡಿದ್ದಾರೆ. ಹಿಂದೆನೂ ಸಹ ವಿಧಾನಸಭೆ ಚುನಾವಣೆಯಲ್ಲೂ ಸಹ ಜಿ ಎಂ ಸಿದ್ದೇಶ್ವರು ಈ ಕ್ಷೇತ್ರಗಳಿಗೆ ತೆರಳಿ ಏನು ರವೀಂದ್ರನಾಥ್ ಇರ್ಬೋದು ಅಥವಾ ರೇಣುಕಾಚಾರ್ಯ ಇರ್ಬೋದು ಅಥವಾ ಬಿ ಪಿ ಹರೀಶ್ ಇರ್ಬೋದು ಅಥವಾ ಬೇರೆ ಯಾವುದೇ ಅಭ್ಯರ್ಥಿಗಳ ಕ್ಷೇತ್ರಕ್ಕೆ ತೆರಳಿ ಅವರು ಪ್ರಚಾರವನ್ನು ಮಾಡಲಿಲ್ಲ ಅಂತ ಆರೋಪ ಇದೆ. ಮೂರನೇದಾಗಿ, ಸಂಘಟನೆ ವಿಷಯದಲ್ಲಿ, ಪಕ್ಷ ಸಂಘಟನೆ ವಿಷಯದಲ್ಲೂ ಸಹ ಜಿ ಎಂ ಸಿದ್ದೇಶ್ವರ್ ಅಂತಹ ಸಂಘಟನೆ ತೊಡಕೊಂಡಿಲ್ಲ, ಪಕ್ಷಕ್ಕೆ ಅವರು ಪೂರಕವಾಗಿಲ್ಲ ಅಂತ ಅನ್ನೋದು ಆರೋಪನೂ ಸಹ ಇದೆ. ಹಿಂದೆ ಅವರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ರು. ಕೇಂದ್ರದಲ್ಲಿ ಮಂತ್ರಿ ಆದರೂ ಸಹ ವಿಮಾನಯಾನ ನಾಗರಿಕ ಪೂರೈಕೆ ಸಚಿವಾಲಯದ ರಾಜ್ಯ ಖಾತೆ ಸಚಿವರಾದರೂ ಸಹ ದಾವಣಗೆರೆ ಜಿಲ್ಲೆಗೆ ಒಂದು ಏರ್ ಸ್ಟ್ರಿಪ್ ತರಬೇಕು ಅಂತ ಡಿಮ್ಯಾಂಡ್ ಅನ್ನು ಇತ್ತು, ಅದನ್ನ ಮಾಡಿಲ್ಲ. ಇದ್ರ ಜೊತೆಗೆ ದಾವಣಗೆರೆಗೆ ಏನು ಅಭಿವೃದ್ಧಿ ವಿಷಯ ತೆಗೆದುಕೊಳ್ಳೋಕೆ ಹೋಗೋದಾದ್ರೆ ದಾವಣಗೆರೆಯಲ್ಲಿ ಇವು ಕಳೆದ ಏನು ಮೂರು ನಾಲ್ಕು ಬಾರಿ ಆಯ್ಕೆಯನ್ನಾಗಿದ್ದಾರೆ. ಅಭಿವೃದ್ಧಿವಾಗಿ ಅಭಿವೃದ್ಧಿಗೆ ಸಮರ್ಪಕವಾಗಿ ಅಭಿವೃದ್ಧಿಯನ್ನು ಕಂಡು ಬಂದಿಲ್ಲ. ಈ ಹಿಂದೆ ದಾವಣಗೆರೆಯನ್ನ ಮ್ಯಾಂಚೆಸ್ಟರ್ ಅಂತ ಕರಿತಾ ಇದ್ರು ಹತ್ತಿ ಮತ್ತು ಗಿರಣಿಗಳ ಕಾರಣಕ್ಕೋಸ್ಕರ ಮತ್ತು ಅದೇ ರೀತಿ ದೊಡ್ಡ ಮಟ್ಟದಲ್ಲಿ ಕಾರ್ಮಿಕರ ಒಂದು ಹೋರಾಟದ ಕಾರಣಕ್ಕೋಸ್ಕರವೂ ದಾವಣಗೆರೆ ಪ್ರಖ್ಯಾತಿಯನ್ನು ಪಡೆದಿತ್ತು.
ಖಂಡಿತ.
ಆದರೆ ನಂತರ ದಿನಗಳಲ್ಲಿ ಸಂಪೂರ್ಣವಾಗಿ ಹತ್ತಿ ಗಿರಣಿ ಹಾಳಾಗೋಯ್ತು, ಮ್ಯಾಂಚೆಸ್ಟರ್ ಅಂತ ಒಂದು ಕ್ರೆಡಿಟ್ನ ಕಳ್ಕೊಂತು, ಬಹುತೇಕ ಎಲ್ಲ ಇಂಡಸ್ಟ್ರಿಗಳು ನಾಶವಾಗ್ತಾ ಬಂದು ಅಲ್ಲಿ ಕೇವಲ ನೀವು ಸಾರ್ವಜನಿಕ ವಲಯದ ವಲಯ ವಲಯದ ಇದ್ದೇ ಇರ್ಬೋದು, ಖಾಸಗಿ ವಲಯ ಇದ್ದಂಥ ಸಂಸ್ಥೆಗಳು ನಾಶವಾಗ್ತಾ ಬರ್ತಾ ಬರ್ತಾ ಶಾಮನೂರು ಶಿವಶಂಕರಪ್ಪ ಮತ್ತು ಇದೇ ಜಿ ಎಂ ಸಿದ್ದೇಶ್ವರ ಸಂಸ್ಥೆಗಳು ಉದ್ಭವ ಆಗ್ತಾ ಹೋದ್ದು. ಅಂದ್ರೆ ನೀವು ಸಾರ್ವಜನಿಕರಿಗೆ ಎಲ್ಲಿ ಉದ್ಯೋಗನ ಕಲ್ಪಿಸಬೇಕಾಗಿತ್ತು ಅಲ್ಲಿ ಇವರು ಕಲಿಸುವಂತ ಕೆಲಸವನ್ನು ಮಾಡಿಲ್ಲ. ಅದ್ರ ಬದಲಾಗಿ ತಮ್ಮ ಸಂಸ್ಥೆಗಳನ್ನ, ತಮ್ಮ ಶಿಕ್ಷಣ ಸಂಸ್ಥೆಗಳನ್ನ, ತಮ್ಮ ಸಂಸ್ಥೆಗಳನ್ನ ಹುಟ್ಟುಹಾಕುವ ಮೂಲಕ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಪ್ರಾಬಲ್ಯವನ್ನು ಸಾಧಿಸುತ್ತಾ ಸಾಧಿಸ್ತಾ ಹೊರಟರು. ಹೀಗಾಗಿ ಜಿಲ್ಲೆನಲ್ಲಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಅಧಿಕಾರ ಹೊಂದಿದೆ ಹೊರತು ಜನರಿಗೆ ಅಧಿಕಾರವನ್ನು ಕೊಡುವ, ಜನರ ಅಭಿವೃದ್ಧಿಯನ್ನು ಮಾಡುವಂತ ಒಂದು ಕೆಲಸವನ್ನು ಮಾಡಿಲ್ಲ. ಇಡೀ ಒಂದು ಜಿಲ್ಲೆನಲ್ಲಿ ನಾನು ಹರಪನಹಳ್ಳಿ ಹರಪನಹಳ್ಳಿ ಸಂಪೂರ್ಣವಾಗಿ ನೀವು ಹರಪನಹಳ್ಳಿ ಮತ್ತು ಜಗಳೂರು ಎರಡು ತಾಲೂಕು ಸಂಪೂರ್ಣ ಬರ ಪೀಡಿತ. ನಿಮ್ಗೆ ಯಾವುದೇ ವರ್ಷ ತೆಗೆದುಕೊಂಡ್ರೂ ಸಹ ಅತಿ ಹೆಚ್ಚು ಅತಿ ಕಡಿಮೆ ಮಳೆಯಾಗುವಂಥ ಕ್ಷೇತ್ರಗಳಲ್ಲಿ ಹರಪನಹಳ್ಳಿ ಮತ್ತು Jagalur ಸೇರುತ್ತೆ.
Yes yes
ಕುಡಿಯೋ ನೀರಿಗಂತ ಭಯಂಕರ ತತ್ವ ಇರುತ್ತೆ.
okay hmm
Bhadra ಮೇಲ್ದಂಡೆ ಯೋಜನೆ ಜಾರಿ ತರಬೇಕು ಅಂತ ತುಂಬಾ ವರ್ಷಗಳಿಂದ ಡಿಮ್ಯಾಂಡ್ ಇದೆ. ಇದುವರೆಗೂ ಸಹ ಜಾರಿ ತರುವಂತ ಕೆಲಸವನ್ನ ಇದೇ ಜಿ ಎಂ ಸಿದ್ದೇಶ್ವರ್ ಮಾಡಿಲ್ಲ.
yes
smart city ಯೋಜನೆ ಹೇಳ್ತಾ ಇದ್ದಾರೆ. ಸ್ಮಾರ್ಟ್ ಸಿಟಿ ಯೋಜನೆಗೆ ಅವರು ಸಚಿವರಾದ ಕಾರಣಕ್ಕೋಸ್ಕರ ಒಂದಷ್ಟು ಅನುದಾನ ಕೊಟ್ಟಿದ್ದಾರೆ. ಈಗಲೂ ಸಹ ದಾವಣಗೆರೆಯಲ್ಲಿ ಹಂದಿ ಮತ್ತು ಧೂಳು ಇವೆರಡೂ ಸಹ ದಾವಣಗೆರೆಯ ಪ್ರಮುಖ ಭಾಗವಾಗಿವೆ. ಇವೆರಡನ್ನೂ ಸಹ ನಿರ್ಮೂಲ ಮಾಡಲಿಕ್ಕೆ ಸಾಧ್ಯವಾಗಿಲ್ಲ.
okay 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 hmm
ಹೀಗಾಗಿ ಜಿ ಎಂ ಸಿದ್ದೇಶ್ವರ ಅವರ ಏನು ಅವರ ಮ ಪ್ಲಸ್ಗಿಂತ ಮೈನಸ್ ಹೆಚ್ಚಾಗಿದೆ ಮತ್ತು ಅವರ ಒಂದು ಜಿಲ್ಲೆಯ ಅಭಿವೃದ್ಧಿಗಿಂತ ಹೆಚ್ಚಾಗಿ ಸ್ವಾರ್ಥ, ತಮ್ಮ ವೈಯಕ್ತಿಕ ಅಭಿವೃದ್ಧಿ ಎರಡು ಶಾಮನೂರು ಶಿವಶಂಕರಪ್ಪ ಕುಟುಂಬ ಇರ್ಬೋದು, ಜಿ ಎಂ ಸಿದ್ದೇಶ್ವರ ಕುಟುಂಬ ಅವ್ರ ಕಡೆಯಿಂದ ಮಾಡಲಾಗಿದೆ. ಹೀಗಾಗಿ ಜಿಲ್ಲೆಯ ಅಭಿವೃದ್ಧಿಗೆ ಇವರೆಲ್ಲರೂ ಸಹ ತಮ್ಮ ವೈಯಕ್ತಿಕ ಹಿತಾಸಕ್ತಿಯನ್ನು ಬಲಿ ಕೊಟ್ಟು ವೈಯಕ್ತಿಕ ಹಿತಾಸಕ್ತಿಯನ್ನು ಕಡೆಗಣಿಸಿ ಜಿಲ್ಲೆಯ ಅಭಿವೃದ್ಧಿ ಇರ್ಬೋದು, ರೈತರ ಅಭಿವೃದ್ಧಿ ಇರ್ಬೋದು, ಕಲ್ಯಾಣ ಕಾರ್ಯಕ್ರಮ ಇರ್ಬೋದು, ಕಾರ್ಮಿಕರ ಅಭಿವೃದ್ಧಿ ಇರ್ಬೋದು, ಅದಕ್ಕೆ ಒತ್ತನ್ನು ಕೊಡಬೇಕು. ನಿಮ್ಗೆ ಇಡೀ ದಾವಣಗೆರೆ ಜಿಲ್ಲೆನಲ್ಲಿ ಅತಿ ಹೆಚ್ಚು ಮೇಜನ್ನ ಬೆಳೀತಾರೆ, ಅಂದ್ರೆ ಮೆಕ್ಕೆಜೋಳವನ್ನು ಬೆಳೆಸ್ ಬೆಳೀತಾರೆ. ಅಲ್ಲಿ ಒಂದು ಸಂಸ್ಕರಣಾ ಘಟಕವನ್ನು ತೆರಿಬೇಕು ಅಂತ ತುಂಬಾ ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಎ ಪಿ ಎಂ ಸಿ ತೆರಿಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಅಂದ್ರೆ ಆ ಒಂದು ಆ ಮೆಕ್ಕೆಜೋಳವನ್ನು ಸಂಸ್ಕರಣೆ ಮಾಡಿ ಮಾರಾಟ ಮಾಡಬೇಕು ಅಂತ ರೈತರು ಸಾಲವನ್ನು ತೆಗೆದುಕೊಳ್ತಾರೆ.
hmm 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 okay
ಅಂದ್ರೆ ಮೇಜನ್ನು ಏನು ಬೆಳೀತಾರೆ ಅಥವಾ ಮೆಕ್ಕೆಜೋಳ ಏನು ಬೆಳೀತಾರೆ ಅವರು ತಮ್ಮ ಆರ್ಥಿಕ ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡಿ, ಅಂದ್ರೆ ಬೇರೆ ಬೇರೆ ಕಡೆಗಳಲ್ಲಿ ಕೋಲ್ಡ್ ಸ್ಟೋರೇಜ್ ಅನ್ನು ಮಾಡಿ ಅದನ್ನು ದಾಸ್ತಾನು ಇಡ್ತಾರೆ. ಅವ್ರ ಅಗತ್ಯಕ್ಕೆ ತಕ್ಕಂತೆ ಮಾರಾಟ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಬಹುದು. ಇದುವರೆಗೂ ಶಾಮನೂರ್ ಕುಟುಂಬ ಆಗಲಿ ಅಥವಾ ಜಿ ಎಂ ಸಿದ್ದೇಶ್ವರ ಕುಟುಂಬ ಆಗಲಿ ಇದುವರೆಗೂ ಒಂದು ಕೋಲ್ಡ್ ಸ್ಟೋರೇಜ್ ಅನ್ನು ತೆಗಲಿಕ್ಕೆ ಬಿಟ್ಟಿಲ್ಲ. ಅದರ ಬದಲಾಗಿ ಇವರು ಇನ್ಸ್ಟಿಟ್ಯೂಷನ್ ಬೆಳೆಸ್ಕೊಂಡು ಬೆಳೆಸ್ಕೊಳ್ಳೋಕೆ ಅವಕಾಶವನ್ನು ಕಲ್ಪಿಸುತ್ತಾರೆ.
yes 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 hmm
ಹೀಗಾಗಿ ಇವೆರಡೂ ರಾಜಕೀಯ ಬದ್ಧ ವೈರಿಗಳಾಗಿದ್ರು ಸಹ ಹೊಂದಾಣಿಕೆ ರಾಜಕಾರಣವೂ ಸಹ ಇದರಲ್ಲಿ ಇದೆ ಅಂತ ಅನ್ನೋದನ್ನು ನಾನು ನಂತರ ಅದನ್ನು ಉಲ್ಲೇಖ ಮಾಡ್ತೇನೆ. Sampath.
yes yes Puranik sir, ಇನ್ನೊಂದು ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಆ, ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಜಿ ಎಂ ಸಿದ್ದೇಶ್ವರ್ ಅವರಿಗೆ ಸತತವಾಗಿ ಟಿಕೆಟ್ ಪಡೆದುಕೊಳ್ತಾ ಬರ್ತಾ ಇದ್ದಾರೆ.
ಹ್ಮ್
ಈ ಬಾರಿ ಅವರ ಪತ್ನಿಗೆ ಎಲ್ಲ ಒಂದ್ ಕಡೆಯಲ್ಲಿ ಅವರ ಸಾಧನೆಯನ್ನ ನೋಡಿ ಅಲ್ಲಿ ಕುಟುಂಬ ಅಲ್ಲಿ ಟಿಕೆಟ್ ಅನ್ನ ಕೊಡ್ತಾ ಇದ್ದಾರಾ ಅಥವಾ ಬೇರೆ ಏನಾದ್ರೂ ರೀಸನ್ ಇರ್ಬೋದಾ ಸರ್?
ಆ, ನಾನು ಈಗ ಮಾತಾಡಿದಂತ ನಮ್ಮ ಮಿತ್ರ ರಾಜಪ್ಪ ಹೇಳ್ತಕ್ಕಂಥ ಅಂಶಗಳನ್ನ ಅವರಲ್ಲಿ ಇರ್ತಕ್ಕಂಥದ್ದು ಏಯ್ಟಿ ಪರ್ಸೆಂಟ್ ನಾನು ಒಪ್ತೇನೆ. ಇನ್ ಟ್ವೆಂಟಿ ಪರ್ಸೆಂಟ್ ನಾನು ಯಾಕೆ ಒಪ್ಪಲ್ಲ ಅನ್ನೋಕ್ಕಿಂತ ಬೇರೆ ಕಾರಣಗಳನ್ನು ಕೇಳಿದ್ರೆ ಅದಕ್ಕೆ ಆಡ್ ಮಾಡ್ತೇನೆ. ದಾವಣಗೆರೆ ಇಷ್ಟೊತ್ತಿಗಾಗ್ಲೇ ಅದೊಂದು ರೀತಿ not Manchester should have been the smartest city in the entire Karnataka, because ಅದು ಹಿಂದೆ ರಾಜಧಾನಿ ಆಗ್ಬೇಕಾಗಿತ್ತು ಅಂತಕ್ಕಂಥ ಅಪೇಕ್ಷಾ ಆ ಕಾಲದಲ್ಲಿತ್ತು, ಕೊಂಡಜ್ಜಿ ಬಸಪ್ಪ ಕಾಲದಿಂದ ಅದು ಆಗ್ಲಿಲ್ಲ ರಾಜಕೀಯ ಕಾರಣಗಳು.
Yes.
ಆದ್ರೆ ಈ ಸಿದ್ದೇಶ್ವರ ಅವರ ಒಂದು ನಾಯಕತ್ವದಲ್ಲಿ ಅನೇಕ ಒಳ್ಳೆಯ ಕೆಲಸಗಳನ್ನು ಮಾಡುವ ಅವಕಾಶ ಇತ್ತು. ಅವರು ಕೇಂದ್ರದ ಮಂತ್ರಿ ಆಗಿದ್ರು. ಅವ್ರು ಹೇಳಿದ್ರಲ್ಲ, ಏರ್ಪೋರ್ಟ್ ಏರ್ಪೋರ್ಟ್ ಇರ್ಲಿ, ಅಲ್ಲಿ ಕೈಗಾರಿಕೆಗಳಾಗ್ಲಿ ಅಥವಾ ಬೇರೆ ರೀತಿಯ ಉದ್ಯೋಗವನ್ನು ಸೃಷ್ಟಿಸ್ತಕ್ಕಂಥ ಕಾರ್ಯಕ್ರಮಗಳನ್ನೇ ಆಗ್ಲಿ, ಅವರು ಆ ಒಂದು ದಾವಣಗೆರೆಯ ಒಂದು ದೃಷ್ಟಿಯಿಂದ ಅವರು ಗಮನ ಹರಿಸಲಿಲ್ಲ. ಅಂದ್ರೆ day to day point of view ನಿಂದ ಈ ಲೋಕಸಭಾ ಕ್ಷೇತ್ರದಲ್ಲಿ ಅವರು ಇಪ್ಪತ್ತಾರು ವರ್ಷದಿಂದ ಮತ್ತೆ ಅವ್ರ ತಂದೆ ಇರ್ತಕ್ಕಂತ ಒಂದು ಏನು ಪ್ರಭಾವ ಇತ್ತು, ಆ ಪ್ರಭಾವವನ್ನ ಇಡೀ ಜಿಲ್ಲೆಗೆ ಅವ್ರು ಬಳಸ್ಕೊಳ್ಳಿಲ್ಲ. ಅವ್ರು ಹೇಳಿದ್ರಲ್ಲ, ಜಗಳೂರು ಮತ್ತು ಹರಪನಹಳ್ಳಿ ಎರಡು ಇವತ್ತಿಗೂ ಸಹ ನೀರಾವರಿ ವಿಷಯದಲ್ಲಿ ಬಹಳ ತೊಂದರೆಗೊಳಪಡ್ತಾ ಇದ್ದೇವೆ. ಅವರ ಒಂದು ಪರಿಸ್ಥಿತಿಯನ್ನು ನೋಡಿದ್ರೆ ಅವ್ರು ಒಂದೊಂದ್ಸಾರಿ ಬಳ್ಳಾರಿ ಒಂದು ಹಾಕ್ತಾರೆ, ಹರಪನಹಳ್ಳಿನ, ಜಗಳೂರನ್ನ ಎಲ್ಲರೂ ನೆಗ್ಲೆಕ್ಟ್ ಮಾಡ್ತಾರೆ. ಈ ರೀತಿಯ ಒಂದು ಸನ್ನಿವೇಶಗಳನ್ನ ಅವರು ಬಹುಶಃ ನೇತೃತ್ವವನ್ನು ವಹಿಸಿ ಅವುಗಳಿಗೆ ಬೇಕಾದಂತಹ ಒಂದು ಸೌಕರ್ಯಗಳು, ಕೇಂದ್ರ ಸರ್ಕಾರದ ಸಹಾಯವನ್ನೆಲ್ಲ ತಂದಿದ್ರೆ ಬಹುಶಃ ಅವರ ಒಂದು ಪ್ರಭಾವ ಇತ್ತು.
ಹ್ಮ್
ಆದ್ರೆ ನೀವು ಕೇಳಿದ ಪ್ರಶ್ನೆ ಬಹಳ ಸೂಕ್ಷ್ಮವಾದ ಪ್ರಶ್ನೆ. ಯಾಕೆ ಪ್ರತಿ ಸಾರಿನೂ ಸಿದ್ದೇಶ್ವರ್ ಅವರು ಈ ರೀತಿ ನಾಲ್ಕು ಬಾರಿ ಗೆದ್ದಿದ್ದಾರೆ, ಐದನೇ ಬಾರಿ ಗೆಲ್ಲಕ್ಕೆ ತಮ್ಮ ತಮ್ಮ ಟಿಕೆಟ್ ಕೇಳಿದ್ರು, ತಮ್ಮ ಪುತ್ರನ ಕೇಳಿದ್ರು ಕೊಡ್ಲಿಲ್ಲ, ಅವ್ರ ಮಿಸಸ್ ಕೊಡೆ.
ಹ್ಮ್
ಕಾರಣ ನನ್ನ ಕಾರಣದ ಪ್ರಕಾರ ಅವರು ಒಬ್ಬ ಬಹಳ ರಿಸೋರ್ಸ್ಫುಲ್ ಪರ್ಸನ್. ಅಂದ್ರೆ ಏನಾಯ್ತು, ಚುನಾವಣೆ ಅಂದ್ರೆ ಹಣ, ಹಣವನ್ನು ಖರ್ಚು ಮಾಡ್ತಕ್ಕಂಥ ಶಕ್ತಿ ಸಿದ್ದೇಶ್ವರ್ ಅವರಿಗೆ, ಶಾಮನೂರ್ ಶಿವಶಂಕರಪ್ಪ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಅವರು, ನಾನು ಅನೇಕ ಬಾರಿ ಹೇಳ್ತಾ ಇರ್ತೇನೆ ಈ ಮಾತನ್ನ, both Kannada and English channel ಅಲ್ಲಿ, ಅವರು ಎಲ್ಲ ಪಕ್ಷಗಳ, ಎಲ್ಲ ರಾಜಕೀಯ ಪಕ್ಷಗಳ ಒಂದು ರೀತಿ ಖಜಾಂಚಿ ಇದ್ದಂಗೆ.
ಹ್ಮ್ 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 ಹ್ಮ್
ಶಾಮನೂರ್ ಶಿವಶಂಕರಪ್ಪ ಯಾರಿಗೂ ನೋವನ್ನಲ್ಲ, ಯಾರನ್ನೂ ವಿರೋಧ ಕಟ್ಕೊಳ್ಳಲ್ಲ. ಆದ್ರೆ ಅವರ ಒಂದು ಪ್ರಭಾವ ಇವ್ರು ಹೇಳಿದಾಗ, ರಾಜಪ್ಪ ಹೇಳಿದಾಗ ಅದು ಹೇಗೆ ಇಟ್ಕೊಳ್ಬೇಕಂತಕ್ಕಂಥದ್ದನ್ನು ದಾವಣಗೆರೆಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸಾಧಿಸ್ಕೊಂಡಿದ್ದಾರೆ. ಆದ್ರೆ ಸಿದ್ದೇಶ್ವರ್ ಅವರು ಈಗ ತಮ್ಮ ಪತ್ನಿಯ ಮೂಲಕ ಅವರು ಏನು ಮತಯಾಚನೆಗೆ ಹೋಗ್ತಾರೆ, ಅದು ಸ್ವಲ್ಪ ಮುಜುಗರ ಉಂಟಾಗಬಹುದು ಅಂತಕ್ಕಂಥ.
ಹ್ಮ್
ಆಮೇಲೆ ಪ್ರಭಾ ಮಲ್ಲಿಕಾರ್ಜುನ ಅವರ ಬಗ್ಗೆ ಅಲ್ಲಿ ಸ್ಥಳೀಯ ವರದಿಗಾರರು ನಿಮ್ಮ ಇದರಲ್ಲಿ ಹೇಳಿದ ಹಾಗೆ ಅವರು ಒಂದು ರೀತಿಯಲ್ಲಿ ಆರೋಗ್ಯ ಕ್ಷೇತ್ರ ಮತ್ತೆ ಇತ್ತೀಚೆಗೆ ಎಂಟತ್ತು ವರ್ಷಗಳ ಚಟುವಟಿಕೆಯಲ್ಲಿದ್ದಾರೆ. ಬಹುಶಃ ಒಂದು ರೀತಿಯಲ್ಲಿ ಇಬ್ರು ಕಂಪೇರ್ ಮಾಡಿದ್ರೆ ಒಬ್ರು ಹೋಮ್ ಮೇಕರ್ ಅಂಡ್ ಅವರು ಗಾಯತ್ರಿ ಅವರು ಅವ್ರು Seat ಕೊಟ್ಟರು ಸಹ she will be remote under remote control of Mister Mallikarjunappa.
Yes sir. Hmm
So ಇದು ಬಹುಶಃ ಅವರು ಲೋಕಸಭೆಯಲ್ಲಿ ಯಾವ ಪಾತ್ರ ವಹಿಸ್ತಾರೆ ಅಂತಕ್ಕಂಥದ್ದನ್ನು ಊಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇನ್ನು ಪ್ರಭಾ Mallikarjuna ಅವರು ಇದರಲ್ಲಿ ಡೆಂಟಲ್ ಇದರಲ್ಲಿ ಪಾಸ್ ಆಗಿದ್ದಾರೆ ಅಂತಕ್ಕಂಥದ್ದು, ಮತ್ತೆ ಅವರ ಒಂದು ಸಾರ್ವಜನಿಕ ಸಂಬಂಧಗಳು ಇದೆಯಲ್ಲ, ಅವುಗಳನ್ನ ನೋಡಿದ್ರೆ ಬಹುಶಃ ಅವರು ಹೆಚ್ಚಿನ ರೀತಿಯಲ್ಲಿ ಜನರಿಗೆ ಹತ್ರ ಆಗ್ಬಹುದು ಅಂತಕ್ಕಂಥದ್ದು.
yes sir yes sir hmm hmm
ಇಬ್ಬರು ಸಹ ಒಂದು ರೀತಿಯಲ್ಲಿ ಜನರಿಗೆ ಬೇಕಾದಂತಹ ಕಾರ್ಯಕ್ರಮಗಳನ್ನು ಮಾಡುವ ಒಂದು ಆಶ್ವಾಸನೆಯನ್ನು ಕೊಟ್ರೆ, ಈ ಗ್ಯಾರಂಟಿಗಳಲ್ಲದೆ ಕೊಟ್ರೆ ಬಹುಶಃ. ಆದ್ರೆ ಇಲ್ಲಿ ಸಿದ್ದೇಶ್ವರ್ ಅವರು ದಾವಣಗೆರೆ ಕ್ಷೇತ್ರ, ಶಿವಮೊಗ್ಗ ಕ್ಷೇತ್ರ, ಹಾವೇರಿ ಕ್ಷೇತ್ರ, ಟು ಸಮ್ ಎಕ್ಸ್ಟೆಂಟ್ ಚಿತ್ರದುರ್ಗ ಕ್ಷೇತ್ರ, ಇಲ್ಲಿ ಅವರು ಏನಾದ್ರೂ ಸಂಪನ್ಮೂಲಗಳನ್ನ, ಹಣಕಾಸಿನ ಸಹಾಯವನ್ನ ಬಿಜೆಪಿ ಪಕ್ಷಕ್ಕೆ ಮಾಡೋದಾದ್ರೆ ಬಹುಶಃ ಆ ಒಂದು ಅನುಕೂಲ ತಪ್ಪದೆ ತಪ್ಪದೆ ಹೋಗ್ಲಿ ಅಂತಕ್ಕಂಥ ದೃಷ್ಟಿಯಿಂದ ಬಿಜೆಪಿ ಅವರಿಗೆ ಸೀಟ್ ಕೊಟ್ಟಿರ್ಬೋದು ಹೊರತು ಅವರ ಸಾಧನೆಯಿಂದ ಕುರಿತು ಅವರು ಇನ್ಎವಿಟಬಲ್, ಅನಿವಾರ್ಯ ಈ ಕ್ಷೇತ್ರಕ್ಕೆ ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ಅದನ್ನ ಒಪ್ಲಿಕ್ಕೆ ಸಾಧ್ಯ ಇಲ್ಲ.
hmm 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 okay sir. Hmm
ಕಾರಣ ಅವರು ರಾಜಪ್ಪನವ್ರು ಹೇಳಿದ್ದನ್ನ ನಾನು ಏಯ್ಟಿ ಪರ್ಸೆಂಟ್ ಒಪ್ಪಿ, ಇನ್ ಟ್ವೆಂಟಿ ಪರ್ಸೆಂಟ್ ಏನಂದ್ರೆ Modi factor ಇದೆ.
yes yes hmm hmm
ಇಲ್ಲಿ ಮೋದಿ ಫ್ಯಾಕ್ಟರ್ ನಲ್ಲಿ ಯಾರನ್ನೂ ನಿಲ್ಲಿಸಿ ಗೆಲ್ಲಬಹುದು ಅಂತಕ್ಕಂಥ ವಾತಾವರಣ ಇರುವಾಗ ಕಾಂಗ್ರೆಸ್ನವರು ಸುಮಾರು ಆರು ಕ್ಷೇತ್ರಗಳಲ್ಲಿ ಅವ್ರ ಪ್ರಾಬಲ್ಯ ಒಂದು, ಆಮೇಲೆ ಹರಪನಹಳ್ಳಿಯ ಲತಾ ಅವರು ಇವ್ರ ಕಡೆಗೆ ಇದ್ರು ಸಹ ಲೋಕಸಭೆಯಲ್ಲಿ ದಾವಣಗೆರೆ ಕ್ಷೇತ್ರದ ಜನ ಒಂದು ಬೇರೆ ದೃಷ್ಟಿಯಲ್ಲಿ ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸಿದ್ದೇಶ್ವರ ಒಂದು ಅವರನ್ನ ಒಂದು ರೀತಿಯಲ್ಲಿ ತೆಗೆದಿಟ್ಟು ಅವ್ರ ವೈಫ್ ಒಂದ್ ಕಡೆಗಿದ್ರೆ, ಮಲ್ಲಿಕಾರ್ಜುನ ಅವರು ಒಂದು ಕುಟುಂಬದ ದೊಡ್ಡ ಸೊಸೆ ಸಸ್ಯ ಮತ್ತೆ ಬಹಳ ವಿದ್ಯಾವಂತ ಸುಶಿಕ್ಷಿತ ವ್ಯಕ್ತಿ ಅಂತಕ್ಕಂಥದ್ದು ಇದ್ರು ಸಹ ಮೋದಿ ಫ್ಯಾಕ್ಟರ್ ಅಂತಕ್ಕಂಥದ್ದು ಬಹಳ ಪ್ರಭಾವ ಬೀರ್ತದೆ ಅಂತಕ್ಕಂಥದ್ದನ್ನ ನಾನಾದ್ರೂ ಅನೇಕ ವಲಯಗಳಿಂದ ತಿಳಿದುಕೊಂಡು ಬಂದಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಏನಾಯ್ತು, ಮೋದಿ ಫ್ಯಾಕ್ಟರ್ ಅಡ್ವಾಂಟೇಜಸ್ because ಇಲ್ಲಿ ಕಾಂಗ್ರೆಸ್ ಗವರ್ಮೆಂಟ್ ಇದೆ, ಅಲ್ಲಿ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಮೋದಿ ಅವರು ಮತ್ತೊಮ್ಮೆ ಅವರು ಅಧಿಕಾರಕ್ಕೆ ಬರ್ತಾರೆ, ನಾನೂರು ಸೀಟ್ಗಳನ್ನು ಹೆಚ್ಚು ಪಡಿತಾರೆ ಅಂತಕ್ಕಂಥ ಏನು ಒಂದು.
ಹ್ಮ್ ಪುರಾಣಿಕ್ ಸರ್, ಪುರಾಣಿಕ್ ಸರ್, ಆ ಆ ಆ ವಿಚಾರದ ಕುರಿತು ಮುಂದಿನ ಹಂತದಲ್ಲಿ ನಾನು ನಿಮ್ಮನ್ನ ಮಾತನಾಡಿಸ್ತಾ ಹೋಗ್ತೀನಿ. ಕಲೇಶ್, ಇನ್ನೊಂದು ಕಡೆಯಲ್ಲಿ ಈಗ ನೀವು ಹೇಳ್ತಾ ಇದ್ರಿ ಜಿ ಎಂ ಸಿದ್ದೇಶ್ವರ್ ಅವರ ಕುಟುಂಬಕ್ಕೆ ಟಿಕೆಟ್ ಸಿಕ್ಕಿರೋದ್ರಿಂದ ಒಂದು ಕಡೆಯಲ್ಲಿ ಕ್ಷೇತ್ರದಲ್ಲಿ ವಿರೋಧದ ಅಲೆ ವ್ಯಕ್ತವಾಗ್ತಾ ಇದೆ ಅಂತೇಳಿ, ಬಿಜೆಪಿ ವಿರುದ್ಧವಾಗಿ ಈ ಬಾರಿ ಯಾರಾದ್ರೂ ಅಲ್ಲಿ ಬಂಡಾಯವನ್ನ ಹೇಳುವಂತ ಚಾನ್ಸಸ್ ಇದೆಯಾ ಹೇಗೆ?
ಆ ಖಂಡಿತವಾಗ್ಲೂ ಏನಂದ್ರೆ ರೇಣುಕಾಚಾರ್ಯ ಮತ್ತು ಮಾಜಿ ಸಚಿವ ಎಸ್ ಎ ರವೀಂದ್ರನಾಥ್ ಸೇರಿದಂತೆ ಹದಿನೈದು ಆ ನಾಯಕರು ಒಂದು ಗುಂಪನ್ನ ಕಟ್ಕೊಂಡು ಜಿ ಎಂ ಸಿದ್ದೇಶ್ವರ್ ಅವರ ವಿರುದ್ಧ ನಿರಂತರವಾಗಿ ಅವರು ಒಂದು ಸಭೆಗಳನ್ನ ಮಾಡ್ತಾ ಇದ್ದು, ಯಾವುದೇ ಕಾರಣಕ್ಕೂ ಟಿಕೆಟ್ ಕೊಡಬೇಡ ಅಂತೇಳಿ ಹೈಕಮಾಂಡ್ಗೂ ಸಹ ಅವರೊಂದು ದೂರನ್ನ ನೀಡಿದ್ದಾರೆ. ಏನಂದ್ರೆ ಸಿದ್ದೇಶ್ವರ್ ಅವರು ಸರಿಯಾಗಿ ಕಳೆದ ಹತ್ತು ವರ್ಷಗಳಿಂದ ಯಾವೊಬ್ಬ ನಾಯಕರನ್ನು ಸಹ ಸಮಾಲೋಚನೆ ಮಾಡಿಲ್ಲ ಮತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸೋಲೋದಕ್ಕೆ ಅವರೇ ನೇರವಾಗಿ ಕಾರಣ ಅಂತಾನು ಹೇಳ್ತಾ ಇದ್ದಾರೆ. ಅದರಲ್ಲೂ ಸಹ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಮಾಡಾಳ್ ವಿರೂಪಾಕ್ಷಪ್ಪ ಅವರು ಏನು ಒಂದು ಪ್ರಕರಣದಲ್ಲಿ ಆ ಸಿಕ್ಕಿ ಹಾಕಿಕೊಂಡ್ರು, ಅದಕ್ಕೆ ನೇರವಾಗಿ ಜಿ ಎಂ ಸಿದ್ದೇಶ್ವರ್ ಅವರೇ ಅಂತೇಳಿ ಒಂದು ಅವರು ಒಂದು ಆರೋಪ ಮಾಡಿರ್ತಕ್ಕಂಥದ್ದು. ಹೀಗೆ ಯಾರನ್ನೂ ಸಹ ಬೆಳೆಯಕ್ಕೆ ಬಿಡಲ್ಲ ಸಿದ್ದೇಶ್ವರ್ ಅವರು, ತಮ್ಮ ಕುಟುಂಬವನ್ನ ಮಾತ್ರ ಬೆಳೆಸ್ತಾರೆ ಅಂತೇಳಿ ಸಾಕಷ್ಟು ಅಸಮಾಧಾನ ಇದೆ. ಮತ್ತು ಅವರು ಮೂಲತಃ ಚಿತ್ರದುರ್ಗ ಜಿಲ್ಲೆಯವರು, ನಮ್ಮ ದಾವಣಗೆರೆ ಜಿಲ್ಲೆಯಾದ ಯಾರಿಗಾದರೂ ಒಂದು ಟಿಕೆಟ್ ಕೊಡ್ಬೇಕು, ನಮ್ಮ ಸ್ವಂತ ಜಿಲ್ಲೆಯವರಿಗೆ ಕೊಡ್ಬೇಕು, ಬೇರೆ ಜಿಲ್ಲೆಯವರಿಗೆ ಕೊಡಬಾರ್ದು ಅನ್ನೋದು ಸಾಕಷ್ಟು ಅಜೆಂಡವಾಗಿದೆ. ಅದರಲ್ಲೂ ಪ್ರಭಾವ ಇರ್ತಕ್ಕಂಥ ನಾಯಕರೇ ಅವರ ವಿರುದ್ಧವಾಗಿ ನಿಂತಿರ್ತಕ್ಕಂಥದ್ದು. ಮತ್ತು ಈಗಾಗಲೇ ಯಡಿಯೂರಪ್ಪ ಅವರು ಸಹ ರೇಣುಕಾಚಾರ್ಯ ಅವರಿಗೆ ವಾರ್ನಿಂಗ್ ಮಾಡಿದ್ರು ಸಹ ಅವರು ಯಾವರ ಮಾತನ್ನು ಸಹ ಕೇಳುವ ಹಂತದಲ್ಲಿಲ್ಲ. ಹೀಗಾಗಿ ಅವರನ್ನ ಮನವೊಲಿಸುವುದು ತುಂಬಾ ಕಷ್ಟಕರವಾದಂತಹ ಪರಿಸ್ಥಿತಿಯಾಗಿದೆ. ಮತ್ತು ಚುನಾವಣೆ ಕೇವಲ ಮೂವತ್ತರಿಂದ ನಲವತ್ತೈದು ದಿವಸ ಇದೆ. ಅಷ್ಟರೊಳಗೆ ಸಿದ್ದೇಶ್ವರ್ ಅವರು ಇದುವರೆಗೂ ನೇರವಾಗಿ ಅವರ ಜೊತೆ ಮಾತುಕತೆಗೆ ಹೋಗಿಲ್ಲ.
Yes
ಕೇವಲ ಜಿಲ್ಲಾ ನಾಯಕರ ಕಡೆಯಿಂದ ಅವರನ್ನ ಮಾತುಕತೆಗೆ ಯತ್ನ ಮಾಡ್ತಿದ್ದಾರೆ. ಇದು ವಿಫಲ ಆಗ್ತಿದೆ. ಹೀಗಾಗಿ ಬಿಜೆಪಿ ಪಕ್ಷ ಭಿನ್ನ ಮತವನ್ನ ಶಮನ ಮಾಡುವುದೇ ಒಂದು ದೊಡ್ಡ ಸಮಸ್ಯೆ ಆಗಿರ್ತಕ್ಕಂಥದ್ದು ಇಲ್ಲಿ.
yes yes.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.